ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಸಮರ್ಥವಾಗಿ ಎದುರಿಸಲು ಮತ್ತು ಅವರನ್ನು ಪರೀಕ್ಷಾ ಭಯದಿಂದ ವಿಮೋಚನೆಗೊಳಿಸಲು ಈ ಕಾರ್ಯಾಗಾರ ಸಹಕಾರಿಯಾಗಲಿದೆ ಎಂದು ಕರ್ನಾಟಕ ಬ್ಯಾಂಕ್ನ ಪ್ರಧಾನ ವ್ಯವಸ್ಥಾಪಕರಾದ ಸುಬ್ರಹ್ಮಣ್ಯ ಭಾರ್ವೆ ಅವರು ಅಭಿಪ್ರಾಯಿಸಿದರು. ನಗರದ ಸಹ್ಯಾದ್ರಿ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಬ್ಯಾಂಕಿಂಗ್ ಪರೀಕ್ಷೆಗಳ ಉಚಿತ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಪ್ರಸ್ತುತ ವಿದ್ಯಮಾನದಲ್ಲಿ ಜಿಲ್ಲೆಯ ಹಲವಾರು ವಿದ್ಯಾರ್ಥಿಗಳು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಪಡೆಯಲು ಪ್ರಯತ್ನ ಪಡುತ್ತಿದ್ದು, ಅವರಿಗೆ ಬ್ಯಾಂಕಿಂಗ್ ಪರೀಕ್ಷೆಗಳನ್ನು ಸಮರ್ಥವಾಗಿ ಎದುರಿಸಲು ತರಬೇತಿಯ ಕೊರತೆಯಿದೆ. ಅಂಥವರಿಗೆ ಈ ಕಾರ್ಯಾಗಾರ ಸಹಕಾರಿಯಾಗಲಿದೆ ಎಂದರು.
ಹೇಳುವಾಗ ಇವತ್ತು ನೀವೇನು ಬಂದು ಕೂತಿದ್ದೀರಲ್ಲ, ನಿಮ್ಮ ಮಾನಸಿಕ ಸ್ಥಿತಿ ಕೂಡ ಬದಲಾಗಿರ್ಬೇಕು. ಕರೆಕ್ಟ್? ಸರಿ ಅಲ್ವಾ? ಅದೇ ಟೆಕ್ಸ್ಟ್ ಬುಕ್, ಅದೇ ಓದೋದು, ಅದೇ ಟೀಚರ್ ಮುಖ. ಅಫ್ಕೋರ್ಸ್ 2 ದಿವಸ ನೀವು ನನ್ನನ್ನು 4 ಕ್ವಶನ್ಸ್ ಇದೆ, ಎಲ್ಲ ಗಮನವಿಟ್ಟು ಸ್ಕ್ರೀನ್ ಮೇಲೆ ನೋಡಿ ಓದಿ, then decide the answer. Okay, right. Question number 1, how do you put a giraffe into a refrigerator? Very simple question, very simple question. ಯಾರು ಹೇಳ್ತೀರಿ? ಎದ್ದು ನಿಂತ್ಕೋಬೇಕು, ಉತ್ತರ ಕೊಡಬೇಕು. You have a collar mic? Is there mic is there? ಹಾ, ರೈಟ್. ಯಾವ Class ಓದ್ತಾ ಇದ್ದೀರಾ?
Yeah.
Final year, second year, first year?
Myself Aishwarya and I'm studying in second year BCom. So if you think logically, you can't put giraffe into a refrigerator because it's an animal.
Very very ಅಷ್ಟೇ.
So if you
ಸಿ, ನನಗೆ
ಸಂಸ್ಥೆಯ ಪ್ರಾಂಶುಪಾಲರಾದ ಉಲ್ಲಾಸ್ ಅವರು ಮಾತನಾಡಿ, ಬ್ಯಾಂಕಿಂಗ್ ಪರೀಕ್ಷೆಯನ್ನು ಎದುರಿಸಲು ವಿದ್ಯಾರ್ಥಿಗಳಿಗೆ ಅರಿವಿನ ಕೊರತೆಯನ್ನು ನೀಗಿಸಲು ಈ ಕಾರ್ಯಾಗಾರವನ್ನು ಆಯೋಜಿಸಲಾಗಿದ್ದು, 2 ದಿನದ ಕಾರ್ಯಾಗಾರವು ವಿದ್ಯಾರ್ಥಿಗಳಲ್ಲಿ ಹೊಸ ಭರವಸೆಯನ್ನು ಮೂಡಿಸಲಿ ಹಾಗೂ ಇದರಿಂದ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಲಗ್ಗೆ ಇಡಲು ಹಲವಾರು ಹೊಸ ಉದ್ಯೋಗಿಗಳಿಗೆ ಈ ಕಾರ್ಯಾಗಾರ ದಾರಿದೀಪವಾಗಲಿ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಈ ದಿನ ಸೋಮವಾರ ಮತ್ತು ಮಂಗಳವಾರ, ಅಂದರೆ ಮಾರ್ಚ್ 24, 25ನೇ ತಾರೀಕಿನಂದು ಆರ್.ಕೆ. ಬಾಲಚಂದ್ರ ಅವರ ರಿಸೋರ್ಸ್ ಪರ್ಸನ್ ಆಗಿ 2 ದಿನಗಳ ಬ್ಯಾಂಕಿಂಗ್ ಪರೀಕ್ಷೆಗಳ ಕಾರ್ಯಾಗಾರವನ್ನು ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಾಗಾರದಲ್ಲಿ ನಮ್ಮ ಕಾಲೇಜಿನ ಒಂದು 200ಕ್ಕೂ ಹೆಚ್ಚು ಮಕ್ಕಳು, ಅದು ಜೊತೆ ಜೊತೆಗೆ ಜಿಲ್ಲೆಯಾದ್ಯಂತದಿಂದ ರಿಜಿಸ್ಟರ್ ಮಾಡಲಿಕ್ಕೆ ನಾವು ಆಪ್ಷನ್ಸನ್ನು ಕ್ರಿಯೇಟ್ ಮಾಡ್ಕೊಂಡಿದ್ವಿ. ನಗರದ ಎಲ್ಲ ಕಾಲೇಜುಗಳ ಸಹಕಾರದೊಂದಿಗೆ ಜೊತೆ ಜೊತೆಗೆ ಬೇರೆ ಬೇರೆ ಬ್ಯಾಂಕಿಂಗ್ ಪರೀಕ್ಷೆಗಳ ಆಸ್ಪಿರೆಂಟ್ಸ್ಗಳು ಭಾಗವಹಿಸಿದ್ದಾರೆ. 200, 250ಕ್ಕೂ ಹೆಚ್ಚು ಆಸ್ಪಿರೆಂಟ್ಸ್ಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಕಾರ್ಯಕ್ರಮ ಅದ್ಭುತವಾಗಿ ನಡೀತಾ ಇದೆ. ಆ ಕಾರ್ಯಕ್ರಮವನ್ನು ಕರ್ನಾಟಕ ಬ್ಯಾಂಕ್ನ ಚೀಫ್ ಮ್ಯಾನೇಜರ್ ಆದಂಥ ಸುಬ್ರಹ್ಮಣ್ಯ ಭಾವೆ ಅವರು ಕಾರ್ಯಕ್ರಮವನ್ನು ಇನಾಗ್ರೇಟ್ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿಗಳಾದ ನಳಿನಾಡಿ ಸರ್ ಅವರು ಉಪಸ್ಥಿತರು ಹಾಗೂ ಮಂಜುನಾಥ್ರವರು, ಎಕ್ಸ್ ರಿಪೋರ್ಟರ್ ವಿಜಯ ಕರ್ನಾಟಕ, ಅವರು ಸಹಿತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. 2 ದಿನಗಳ ಕಾರ್ಯಕ್ರಮದ ಸ್ಕೆಡ್ಯೂಲ್ ಹೇಗಿರ್ತದೆ ಅಂತಂದರೆ, ಕಂಪ್ಲೀಟ್ ಬ್ಯಾಂಕಿಂಗ್ ಎಕ್ಸಾಮಿನೇಷನ್ ಸಂಬಂಧಪಟ್ಟಂತೆ ಅಷ್ಟೂ ವಿಚಾರಗಳನ್ನು ತಿಳಿಸ್ಕೊಡೋ ಪ್ರಯತ್ನವನ್ನು ಬಾಲಚಂದ್ರ ಸರ್ ಅವರು ಮಾಡ್ತಾರೆ. ಬಾಲಚಂದ್ರ ಸರ್ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ, ಒಂದು ರೀತಿಯಾಗಿ ಹೇಳ್ಬೋದು, ಬ್ಯಾಂಕಿಂಗ್ ಪರೀಕ್ಷೆಗಳಲ್ಲಿ ನಿಪುಣರು ಅಥವಾ ಬ್ಯಾಂಕಿಂಗ್ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳನ್ನು ತಯಾರುಗೊಳಿಸೋದ್ರಲ್ಲಿ ನಿಪುಣರು ಅಂತೇಳಿ. ಅದ್ಭುತವಾಗಿ ಕಾರ್ಯಕ್ರಮ ನಡೀತಾ ಇದೆ. ಯಾರೇ ಇಂಟ್ರೆಸ್ಟೆಡ್ ಇರೋರು ಇದ್ರೂ ಬಂದು ಭಾಗವಹಿಸಬೇಕಾಗಿ ವಿನಂತಿ ಮಾಡ್ತೀನಿ. ಧನ್ಯವಾದ.
ಈ ಸಂದರ್ಭದಲ್ಲಿ ಸಹ್ಯಾದ್ರಿ ಎಜುಕೇಷನ್ ಅಂಡ್ ಚಾರಿಟಬಲ್ ಟ್ರಸ್ಟ್ನ ಚೇರ್ಮನ್ ಸತೀಶ್, ಕಾರ್ಯದರ್ಶಿಗಳಾದ ನಳಿನಾ ಡೀಸಾ, ಪತ್ರಕರ್ತರಾದ ಮಂಜುನಾಥ್ ಹಾಗೂ ಬ್ಯಾಂಕಿಂಗ್ ಪರೀಕ್ಷೆಯ ತರಬೇತುದಾರರಾದ ಬಾಲಚಂದ್ರ, ಲತಾ ಅವರು ಸೇರಿದಂತೆ ಕಾಲೇಜಿನ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.